ಸರ್, ಸಿದ್ದರಾಮಯ್ಯವರು ಮೊನ್ನೆಯಿಂದ ಒಂದೊಂದು ಮಾತು ಹೇಳ್ತಾ ಇರುವಂತದ್ದು, ಜೆ ಡಿ ಎಸ್ನ ಪ್ರಮುಖವಾಗಿ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ ಮತ್ತು ಮಂಜುನಾಥ್ ಮೂವರು ಕೂಡ ನಾನು ಸೋಲಿಸ್ತೀನಿ, ಅದು ನನ್ನ ಗುರಿ ಅನ್ನುವಂಥ ರೀತಿ ಮಾತಾಡ್ತಾರೆ.
ನಾವು ಈಗ ಇದು ಬಹಳ ದುರಹಂಕಾರದ ಮಾತಾಗುತ್ತೆ. ಗೆಲ್ಲಿಸೋರು ಸೋಲ್ಸೋರು ಜನಗಳ ಹೊರತು ಯಾವುದೇ ನಾಯಕ ಅಲ್ಲ. ಹಾಗಾಗಿ ಇಡೀ ಡಬ್ಬ ತುಂಬಿಡ್ತೀವ ನಾವು ಹೋಗಿ. ನಮ್ಗೊಂದು ಓಟು ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿ ಪ್ರಜೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದೇ ಓಟನ್ನ ಲಕ್ಷಾಂತರ ಓಟು ನಿಮ್ಮ ಕೈಲಿ ಕೊಟ್ಟಿಲ್ಲಪ್ಪ. ದಯಮಾಡಿ ಇಂಥ ದುರಹಂಕಾರದ ಮಾತನ್ನ ಬಿಡಿ.
ಇವತ್ತಿನ ದಿನ ಕೃಷ್ಣರಾಜನಗರದ ರಾಜ್ಯದ ಒಬ್ಬ ಹಿರಿಯ ನಾಯಕರು, ಮಾಜಿ ಸಚಿವರು, ಶಿಕ್ಷಣ ಇಲಾಖೆಯಲ್ಲಿ ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಮಂತ್ರಿಗಳಾಗಿ ಅತ್ಯಂತ ಉತ್ತಮವಾದಂಥ ಆಡಳಿತವನ್ನು, ಹಲವಾರು ಬದಲಾವಣೆಗಳನ್ನು ತಂದಂಥ ವಿಶ್ವನಾಥ್ ಅವರ ನಿವಾಸಕ್ಕೆ ನಾನು ಭೇಟಿ ಕೊಟ್ಟು ನಮ್ಮ ಪಕ್ಷದ ಹಿರಿಯರಾಗಿರತಕ್ಕಂಥ ಜಿ ಟಿ ದೇವೇಗೌಡರು, ಪುಟ್ಟರಾಜು ಅವರು, ಸಾರಾ ಮಹೇಶ್ ಅವರು, ಮಂಜೇಗೌಡರು, ಹಾಗೆ ವಿವೇಕ್ ಅವರು, ನಮ್ಮ ಬಂಡಪ್ಪ ಕಾಶಪ್ಪನವರು ವಿಶೇಷವಾಗಿ ಬೀದರ್ನಿಂದ ನಾನಿವತ್ತು ವಿಶ್ವಣ್ಣವರ ಮನೆಗೆ ಭೇಟಿ ಕೊಡ್ತಾ ಇದ್ದೇನೆ ಅಂದಾಗ ನಾನು ಸಹ ಬರ್ತೀನಿ ಅಂತೇಳಿ ಬೀದರ್ನಿಂದ ಇವತ್ತು ಬೆಳಗಿನ ಜಾವ ಬಂದು ಈ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ. ನಮ್ಮ ಹಾಸನದ ಹಿರಿಯರು ವಿಶ್ವನಾಥ್ ಅವರ ಸಹಪಾಠಿಗಳು ಆಗಿರ್ತಕ್ಕಂಥ ಸಾರಥಿಯವರು ಅವರು ಸಹ ಸಾರಥಿಯವರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಜೊತೆಗೆ ನಮ್ಮ ವಿಶ್ವನಾಥ್ ಅವರ ಪುತ್ರರಾಗಿರ್ತಕ್ಕಂಥ ಅನಿಲ್ ಅವರು ಸಹ ಇವತ್ತು, ಅಮಿತ್ ಅವರು ಸಹ ಇವತ್ತು ಸಂತೋಷದಿಂದ ನನಗೇನು ಬರಮಾಡ್ಕೊಂಡಿದ್ದಾರೆ. ಮತ್ತು ನಮ್ಮ ಡಾಕ್ಟ್ರು ಮೆಹಬೂಬ್ ಖಾನ್ ಅವರು, ಅವರನ್ನ ನಾನು ಬಹುಶಃ ಕಳೆದ ಐದು ವರ್ಷದಿಂದ ನಿರಂತರವಾಗಿ ನೋಡ್ತಾ ಇದ್ದೇನೆ. ಅವರಲ್ಲಿ ಇರ್ತಕ್ಕಂಥ ಒಂದು ಸಾರ್ವಜನಿಕ ಸೇವೆ ಒಂದು ಭಾಗದಲ್ಲಿ ಮತ್ತು ನಮ್ಮಗಳ ಬಗ್ಗೆ ವಿಶೇಷವಾದ ಒಂದು ಅಭಿಮಾನ ಇಟ್ಕೊಂಡಿರ್ತಕ್ಕಂಥದ್ದು. ಮತ್ತು ನಮ್ಮ ಚನ್ನಬಸವಣ್ಣವರು ಹಿರಿಯರಾಗಿರ್ತಕ್ಕಂಥವ್ರು, ಅವರು ಸಹ ನಮ್ಮ ವಿಶ್ವಣ್ಣ ಅವರಿಗೆ ಅತ್ಯಂತ ಆತ್ಮೀಯರಾಗಿ ಅವರ ಜೊತೆಯಲ್ಲಿ ಬಂದಿರತಕ್ಕಂಥವ್ರು. ಮತ್ತು ನಮ್ಮ ಬಸಂತ್ ಅವರು, ನಂಜಪ್ಪಣ್ಣವರ ಪುತ್ರರವರು ಮತ್ತು ವೆಂಕಟೇಶ್ ಅವರು, ಇವರೆಲ್ಲರೂ ಸಹ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪ್ರಥಮವಾಗಿ ಒಂದು ನಿಮಿಷ ಸುಮ್ಮನೆ.